ಕೆಲವೊಂದಷ್ಟು ಜನ ರಾಜಕೀಯ ವ್ಯಕ್ತಿಗಳ ಹಾಗೂ ಕೆಲವೊಂದಷ್ಟು ಜನ.
ಇದ್ದೀನಿ. ಏನಾದರೂ ತಪ್ಪು ತಡೆಗಳೇನಾದ್ರೂ ಇದ್ರೆ ಕ್ಷಮಿಸಿ. ಅಂಡ್ ಅವರ ಒಂದು ನೆನಪನ್ನ ಮತ್ತೆ ಮರುಕಳಿಸ್ತಾ ಇದ್ದೀನಿ. ಸ್ವಲ್ಪ ಎಕೋ ಕೊಡ್ರಿ, ಸ್ವಲ್ಪ ಎಕೋ ಕೊಡ್ರಿ ಲೈಟ್ ಆಗಿ ಸೌಂಡ್ ಸಿಸ್ಟಮ್. ಓಕೆ. ಒಂದು ಗಿಡದ ಮ್ಯಾಲೆ ಇಪ್ಪತ್ತು ಪಕ್ಷಿಗಳ ಕುಂತಿರ್ತಾವ, ಬ್ಯಾರೆ ಬ್ಯಾರೆನ ಹಾಡ್ತಿರ್ತಾವ. ಜೀವನದೊಳಗ ನೆಮ್ಮದಿಯಾಗಿರ್ಬೇಕಾಗ್ತದ. ನೆಮ್ಮದಿ ಅಂಗಡಿ ಒಳಗ ಸಿಗ್ತದೆ, ನೆಮ್ಮದಿ ಅಂಗಡಿ ಒಳಗ ಸಿಗುದಿಲ್ಲ, ನಮ್ಮ ಒಳಗ ಇರ್ತದ. ಒಂದು ಊರೊಳಗೊಬ್ಬ ಶ್ರೀಮಂತ ಇರ್ತಾನ, ಬರೀ ದುಡ್ಡು ಮಾಡೋದು ಒಂದ ಕೆಲಸ ಆಗಿರ್ತದ. ಅವಾಗ ಸರಿಯಾಗಿ ಹಸಿವಾಗ್ತಿರುವುದಿಲ್ಲ, ನಿದ್ದೆ ಬರ್ತಿರುವುದಿಲ್ಲ. ಅದು ಒಬ್ಬ ಬಡವಗ ಕಣ್ಣು ತುಂಬ ನಿದ್ದೆ ಬರ್ತಿರ್ತದ, ಹಸಿವು ಆಗ್ತಿರ್ತದ. ಇದ್ರೊಳಗ್ ನೆಮ್ಮದಿಯಾಗಿ ಯಾರಿದಾರ ಅಲ್ಲೇ? ಅವ್ರು ಈ ತರ ಮಾತಾಡ್ತಾರೆ. ಸೊ ಇದಾದ್ಮೇಲೆ ನಿಮ್ಮ ಮುಂದೆ ಯಾವ ವ್ಯಕ್ತಿ ದೊಡ್ಡವಾಗ್ತಾನ ಅಂದ್ರ ದುಡ್ಡಿರವ. ದೊಡ್ಡ ಮನಿ ಕಟ್ಟಿಸ್ತ್ಯಾವ ದೊಡ್ಡ ವ್ಯಕ್ತಿ ಆಗುದಿಲ್ಲ, ದೊಡ್ಡ ಮನಸ್ಸಿರಾವ ದೊಡ್ಡ ವ್ಯಕ್ತಿ ಆಗ್ತಾನ. ಈ ಭೂಮಿಯ ಮೇಲೆ ದೊಡ್ಡ ವ್ಯಕ್ತಿ ಆಗಬೇಕು ಅಂದ್ರ ಯಾರ ನಿರಾಶಿ ಬಂದ್ರ ಒಂದು ಗ್ಲಾಸ್ ನೀರು ಕೊಡ್ರಿ, ಯಾರ ಹಸಿದು ಬಂದ್ರ ಒಂದು ತುತ್ತು ಅನ್ನ ಹಾಕ್ರಿ, ಯಾರ ನೋವಿನಿಂದ ದುಃಖದಿಂದ ನಿಮ್ಮ ಹತ್ರ ಬಂದ್ರ ಅವರ ಕಣ್ಣೀರು ಒರೆಸಿ ನಿಮ್ ಜೊತೆ ನಾನು ಇದೀನಿ ಅನ್ನೋಂತಹ ನಾಲ್ಕು ಮಾತಾಡಿ ಬಿಡ್ರಿ. ಈ ಜಗತ್ತಿನಾಗ ನಿಮ್ಮಂತ ದೊಡ್ಡ ಮನುಷ್ಯ ಯಾರು ಇರುತ್ತೇ ಇಲ್ಲ. ಇದು ಪ್ರೇಮದ ಬದುಕದ. ಅವರ ಒಂದು ಧ್ವನಿ ಈ ತರ ಬರುತ್ತೆ. ಸೊ ಇದಾದ್ಮೇಲೆ ನಿಮ್ಮ ಮುಂದೆ ನಮ್ಮ ಡಿ ಬಾಸ್, ಡಿ ಬಾಸ್ ಅವರ ಅಭಿಮಾನಿಗಳು ಚೆನ್ನಾಗಿದ್ದಾರ ಏನ್ರಿ? ಬಹಳ ಕ್ರೇಜ್ ಐತಲ್ಲ ನಿಮ್ಮ ಒಂದು ಕೂ ಕೇಳಕತ್ರ ಬಹಳ. ಓಕೆ, ಡಿ ಬಾಸ್ ಅವರ ಒಂದು ಧ್ವನಿ ನಿಮ್ಮ ಮುಂದೆ. ಆಕ್ಚುಲ್ ಒಂದು ಹೇಳಕ್ ಇಷ್ಟ ಪಡ್ತಾ ಇದೀನಿ ಚಿನ್ನ. ಎಲ್ಲ ನನ್ನ ತಂದೆ ತಾಯಿ ಸಮಾನದಂತ ಎಲ್ಲ ನನ್ನ ಗುರು ಹಿರಿಯರಿಗೆ ನಮಸ್ಕಾರ ಮಾಡ್ತಾ ನಿಮ್ಗೋಸ್ಕರ ಒಂದೇ ಒಂದು ಡೈಲಾಗ್ ಹೇಳ್ತಾ ಇದ್ದೀನಿ ಚಿನ್ನ. ಹೆಣ್ಣು ಮಕ್ಕಳು ಇಟ್ಕೊಳ್ಳೋ ಅರಿಶಿನ ಕುಂಕುಮ ನಮ್ ಕರ್ನಾಟಕದ ಬಾವುಟ ಮಾಡ್ಕೊಂಡು ಬರುತ್ತಾರ. ನಾವು ಬಾವುಟ ಮುಟ್ಟಿದ್ರೆ ಬಿಡಲ್ಲ, ಇನ್ನ ಹೆಣ್ಣು ಮಕ್ಕಳು ಮುಟ್ರೆ ಬಿಡ್ತೀವ ಚಿನ್ನ? ಅಡ್ಡ ಅಡ್ಡ ಉದ್ದ ಹಾಕ್ತಾರ. <laughs> ಲೇಟ್ ಹಾಕ್ರ ಕನ್ನಡಿಗರ ಮಾನ ಅಭಿಮಾನ ನಿನ್ನಂತ ಕಜ್ಜಿನ ಏನ್ ಗೊತ್ತೈತಿ? ಇದು ಕೆಚ್ಚದೆ ಕಳಿಗಳ ಹುಟ್ಟಿರೋ ನಾಡೈತಿ, ಅಂಜಿಕೆ ಅನ್ನೋದು ಅರಿದ್ರು ಬಿಡೈತಿ, ಕಿತ್ತೂರು ದೇಶ ಅಭಿಮಾನ ಸ್ವಾಮಿಗಳ ಗೂಡೈತಿ, ದೇಹದ ದೇಶ ಉಳ್ಳನ್ನು ದೇಶ ನಿಷ್ಠ ಮಕ್ಕಳ ಕರುನಾಡೈತಿ. ಇಂಥ ನಾಡ್ಗ ನೀನು ಜೀವ ತೋರಿಸ್ತಿ, ಬದುಕು ಆಸೆ ನಿಮಗಿದ್ದಂಗಿಲ್ಲ, ನಿಮ್ಮನ್ನು ಸಾಸಿ ನಮಗೂ ಇಲ್ಲ. ತಾಯಿ ಆಸ್ಥಾನಕ್ಕೆ ಬಂದು ತಾಯಿಗೆ ಆಚರಣೆ ಅಷ್ಟು ಸತ್ಯ ಇಲ್ಲ ನಿನಗ. ಎಲ್ಲಿ ಕಟ್ಟಳೆ ಮಾಡೋ ಅಧಿಕಾರ ಇರೋದು ನಮಗ, ನಿಮಗಲ್ಲ. ಇದ್ರೆ ನೆಮ್ಮದಿ ಆಗಿರ್ಬೇಕು ಚಿನ್ನ. ಅವರು ಸಿಂಹ ಎಂಟ್ರಿ ಕೊಟ್ರೆ ಯಾವ ತರ ಇರುತ್ತೆ ಅಂತ ಒಂದು ಮಿಮಿಕ್ರಿ. ಹೌಲ ಹೌಲ, ನೀನು ಫ್ಯಾಕ್ಟ್ರಿ ಕಟ್ಟೋಕೆ ಫಸಲ್ ಕೊಡೋ ಭೂಮಿನೇ ಆಗ್ಬೇಕಾ? ಬೇರೆ ಕಡೆ ಜಾಗ ಆಗಕ್ಕಿಲ್ವಾ? ನೀನು ಕಾಣೋದು ಬೆಂದಿರೋ ಬಿಳಿ ಅಣ್ಣನ ಭತ್ತ ಎಂದಾದ್ರೂ ಕಂಡಿದ್ದೀಯಾ? ಅನ್ನೋದು ತುತ್ತು ನಿನ್ನ ಕೈಯ ಬರ್ಬೇಕಾದ್ರೆ ಅದ್ರ ಹಿಂದೆ ಒಬ್ಬ ರೈತನ ಶ್ರಮ ಎಷ್ಟು ರೀತಿ ಅಂತ ಗೊತ್ತಾ ನಿನಗೆ? ನೀನು ಮಂತ್ರಿ ಆದ್ರೆ ನಾನು ರಾಜ. ನಮ್ಮಿಂದ ನೀನು, ನಿಮ್ಮಿಂದ ನಾವಲ್ಲ. ನೀನು ಕುರ್ಚಿ ಯಾವ ಬೇಕಾದ್ರೂ ಬಿದ್ದೋತದೆ, ಆದ್ರೆ ನಮ್ದು ಹಾಗಲ್ಲ. ಸಾಯೋ ಗಂಟ ನಾವೇ ರಾಜ. ಅವ್ರದ್ದು ಈ ತರ ಬರುತ್ತೆ. ಸೊ ಇದಾದ್ಮೇಲೆ ಇನ್ನು ತುಂಬಾ ನಟರಿದ್ದಾರೆ, ಎಲ್ಲರನ್ನ ಕರೆಸುವಂತಹ ಒಂದು ಪ್ರಯತ್ನ. ಸೊ ನಮ್ಮ ಪ್ರಕಾಶ್ ರೈ ಅವರ ಒಂದು ಧ್ವನಿಯನ್ನು ನಾನು ಕರೆನೆ ಮಾಡ್ತಾ ಇದ್ದೇನೆ. ನಮ್ಮ ಕೆ ಜಿ ಎಫ್ ಮೂವಿ ನೋಡಿರ್ಬೋದು ನೀವು, ನಾಗಮ ನಾಗಮಂಡಲ ಮೂವಿಲು ಕೂಡ ನಡೆಸಿದ್ದಾರೆ. ಅವರ ಒಂದು ಧ್ವನಿ ನಿಮ್ಮ ಮುಂದೆ. ನೋಡ್ರಿ, ನಮ್ದು ರಾಜವಂಶ ಯಾರಿಗಂದಲ್ಲ, ಕಣ ಮುಂದೆ ಬರ್ತಾಳ್ರಿ, ಕಣ ಮುಂದೆ ಬರ್ತಾಳಾಗ ಕುಂತಾಳ ನೋಡಿಲ್ಲ. ಮೊದ್ಲೇ ಮೊದ್ಲೇ ಕನಸ್ನ್ಯಾಗ ಅಕ್ಕಿ ಬರ್ತಿದ್ಲು, ಈಗ ಅವ್ರ ಅವು ಬರಾಕತ್ತ. ಆಕಿನ ಯಾರಂತ ಮಾಡಿ ಲವ್ಸು, ನನ್ನ ಲೈಫ್ ನನ್ನ ವೈಫು I loves. ಅವಲೇ ಜಾತ್ರೆಯಾಗ ಮೆರವಣಿಗೆ ಆಗೋಣ ದೇವತಿ ಆಕಿ. ಆಕಿನ ಹೊತ್ಕೊಂಡ್ ಹೋಗೋ ಪಲ್ಲಕ್ಕಿನ ಅವನವನ ಪಲ್ಲಕ್ಕಿನ ಹೋಗೋದು ಅಕ್ಕಿನ ಕರ್ಕೊಂಡೇನು ಬಾಳ ಆತ್ಲೆ ಮಗಣ, ಬಾಳ ಆತು. ನಮ್ದು ರಾಜವಂಶ ಯಾರಿಗಂದಲ್ಲ, ರೊಕ್ಕ ಬೇಕನು ತಗೊಂಡು ಹೋಗು, ರಗಡ್ ಗಳಿಸ್ತೀನಿ, ನನ್ನ ಬಂಗಾರ ತಗೊಂಡಿಯಲ್ಲ. ಅವ್ರು ಈ ತರ ಬರುತ್ತೆ. ಸೊ ಅದಾದ್ಮೇಲೆ ಇನ್ನೂ ತುಂಬಾ ನಟರಿದ್ದಾರೆ, ಎಲ್ಲರನ್ನ ವೇದಿಕೆ ಮೇಲೆ ಕರೆಸುವಂತ ಒಂದು ಪ್ರಯತ್ನ. ಈಗ ಒಂದು ಅದ್ಭುತವಾದಂತಹ ಒಂದು ಗೀತೆ ಬರ್ತಾ ಇದೆ ನಿಮ್ಮ ಮುಂದೆ. ಒಂದ್ಸಲ ಬರ್ಲಿ ಜೋರಾದ ಚಪ್ಪಾಳೆ. ಇತ್ತೀಚೆಗೆ ವಿಡಿಯೋ ಬಿಟ್ಟಿದ್ದೆ, ಒಂದು ಇಪ್ಪತ್ತು ಲಕ್ಷ ಓಡಿದೆ. ಎಲ್ಲ ನಿಮ್ಗಳ ಒಂದು ಸಹಕಾರ, ನಿಮ್ಗೆ ಒಂದು ಪ್ರೀತಿ ವಿಶ್ವಾಸ ಇದೇ ತರ ಇರಲಿ ಎಲ್ಲ ಕಲಾವಿದರು.